ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ಒಂದು ನಮ್ಮ ಮನೆ ಒಳಗಿನ ಒಂದು ಫೇವ್ರೇಟ್ recipe ಮಾಡೋನು, ಮೆಂತ್ಯ ಪಲ್ಯ ಮಾಡೋನು ಇವತ್ತು. ಎಲ್ಲರಿಗೂ ಗೊತ್ತಿರ್ತೈತಿ, ಹಂಗೆ ಮೆಂತ್ಯ ಪಲ್ಯ ತಿಂತಿರ್ತಾರಲ್ಲ ಜಾಸ್ತಿ, ಚಪಾತಿ ಒಳಗೆ, ಪರೋಟ ಈ ಥರ ಮಾಡ್ತಿರ್ತಾರೆ. ನಾವು ರೊಟ್ಟಿ ಒಳಗೆ ಯಾವ ರೀತಿ ಮಾಡ್ತೀವಂತ ನಮ್ಮ ಮನ್ಯಾನ ಫೇವ್ರೇಟ್ ಪಲ್ಯ ನಿಮಗೆ ಇವತ್ತು ತೋರಿಸ್ಕೊಡಕತ್ತೀನಿ. ಮೊದಲಿಗೆ ನಾನು ಒಂದು ಕಡಾಯಿ ಇಟ್ಕೊಂಡಿನಿ. ಇದಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಹಾಕೊಳ್ಳೋನು. ನೀವು ನೋಡ್ಕೋರಿ, ಒಂದು ಎರಡು ಎರಡು ಕಟ್ಟದು ಮಾಡಾಕತ್ತಿದ್ರೆ ಒಂದು 2-3 ಸ್ಪೂನ್ ಬೇಕಾಕತಿ. ನಾ ಇಲ್ಲೇ 1.5 ಕಟ್ ಮಾಡಾಕತ್ತೀನಿ ಪಲ್ಯ. ಇದಕ್ಕೆ ಜೀರಿಗೆ ಹಾಕೊಳ್ಳೋನು. ಭಾಳ ಟೇಸ್ಟ್ ಆಕತ್ತಿದ್ದು, ನೀವು ಒಂದ್ಸಲ ಟ್ರೈ ಮಾಡಿರಿ. ಹಂಗೆ ಸ್ವಲ್ಪ ಶೇಂಗಾ ತೊಗೊಂಡಿನಿ, ಹುರಿದು ಶೇಂಗಾ ಇಟ್ಕೊಂಡಿನಿ. ಇವನ್ನೊಂದು ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ ಆಮೇಲೆ. ಇವಾಗ ಇದಕ್ಕೆ ಜೀರಿಗೆ ಹಾಕೊಳ್ಳೋನು. ಭಾಳ ಏನು ಇಂಗ್ರೀಡಿಯೆಂಟ್ ಬೇಕಾಗಿಲ್ಲ ಇದಕ್ಕೆ. ಜೀರಿಗೆ ಸ್ವಲ್ಪ ಚಟಾಪಟ ಅಂದ ಮೇಲೆ ಬೆಳ್ಳುಳ್ಳಿ ಹಾಕೊಳ್ಳೋನು ಜಜ್ಜೆ. ಇದಕ್ಕೆ ಈರುಳ್ಳಿ ಅದು ಏನೂ ಬೇಕಾಗಿಲ್ಲ, ಬೆಳ್ಳುಳ್ಳಿ ಇದ್ರನ ಟೇಸ್ಟ್ ಇರ್ತೈತಿ ಇದು. ನಾ ಒಂದು 2 ಗಡ್ಡೆ ಅಷ್ಟೇ ಬೆಳ್ಳುಳ್ಳಿ ಹಾಕ್ಕೊಂಡಿನಿ, ಜವಾರಿ ಬೆಳ್ಳುಳ್ಳಿ. ಆದಷ್ಟು ಗಾಣದ ಎಣ್ಣೆನ ಯೂಸ್ ಮಾಡಿರಿ, ರಿಫೈನ್ಡ್ ಆಯಿಲ್ಕಿಂತ ಗಾಣದ ಎಣ್ಣೆನ ಯೂಸ್ ಮಾಡಿರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ನಾನು ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಜಜ್ಜಿಟ್ಕೊಂಡಿನಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಈಗ ಹಸಿಮೆಣ್ಸಿನ್ಕಾಯಿ ಸೇರ್ಸೋಣ ಇದಕ್ಕೆ. ಇದನ್ನು ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ ಇದಕ್ಕೆ ಮೆಂತ್ಯ ಪಲ್ಯನ ಸೇರಿಸ್ಕೊಳ್ಳೋನು. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಯಾಕಂದ್ರೆ ನಾ ಯಾವ ವಿಡಿಯೋ ಹಾಕಿದ್ರು ನಿಮ್ಗೆ ರೀಚ್ ಆಕ್ಕವು. ಹಂಗೆ ಈ ಪಲ್ಯ recipe ಇಷ್ಟ ಆಗಿತ್ತಂದ್ರೂ ಒಂದು ಲೈಕ್ ಮಾಡಿರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ ನನಗೆ. ಈಗ ಇದಕ್ಕೆ ಎಲ್ಲ ಪಲ್ಯ ಹಾಕೊಂಡು ಇದನ್ನ ನಾ ಈಗ ಕರಗಿಸೋನು. ಇದನ್ನ ಇದಿಷ್ಟು ಕಾಣಿಸ್ತತ್ಲ ನೋಡಕ, ಕಡಿಮೆ ಆಗಿಬಿಡ್ತೈತಿ ಇದು ಕರಗಿದ್ದಿಂದ. ಈ ಥರ ಭಾಳ ಜನ ಮಾಡೋದು ಕಡಿಮೆ ಪಲ್ಯ ಈ ಥರ ಮಾಡೋದು. ನಮ್ಮ ಮನೆಯೊಳಗೆ ನಮ್ಗೆ ಈಗ ಮೆಂತ್ಯ ಪಲ್ಯ ತಿನ್ನಂಗಿಲ್ಲ ಮಕ್ಕಳು, ಹಂಗೆ ಪಲ್ಯ ತಿನ್ನಂಗಿಲ್ಲ ಅಂದವರು ಈ ಥರ ಮಾಡ್ರಿ ನೀವು. ಪಲ್ಯ ಅರ್ಧ ಕಟ್ ತಿನ್ನುವಲ್ಲೇ ಪೂರ ಒಂದು ಕಟ್ಟನ್ನ ಪಲ್ಯ ಖಾಲಿ ಆಕತಿ. ಈ ಥರ ಮಿಕ್ಸ್ ಮಾಡ್ಕೋರಿ. ಮೆಂತ್ಯ ಪಲ್ಯ ಪರೋಟ ಮಾಡ್ತೀವಿ, ಚಪಾತಿಗೆ ಹಾಕಿ ಮಾಡ್ತೀವಿ ನಾವು ಜಾಸ್ತಿ ಮಾಡೋದು ಹಿಂಗೆ. ಹಂಗೆ ಮೆಂತ್ಯ ಪಲ್ಯ ತಿನ್ನಾಕ ಒಲ್ಲಂದ್ರ ಈ ಥರ ಹಾಕಿಬಿಟ್ರೆ ನೀವು ಕರೆಕ್ಟಾಗಿ ಬಾಡಿಗೆ ಏನು ಹೋಗ್ಬೇಕು ಎಲ್ಲನೂ ಹೋಕೈತಿ. ಇದನ್ನು ಸ್ವಲ್ಪ ಮುಚ್ಚಿಡುನು. ನಾನು ಹಸಿ ಮೆಣಸಿನ್ಕಾಯಿ ಒಳಗನ ಉಪ್ಪು ಹಾಕಿ ಜಜ್ಕೊಂಡಿದ್ನಿ, ಹಾಗಾಗಿ ಉಪ್ಪು ಸೇರಿಸಿಲ್ಲ. ಆಮೇಲೆ ಕಡಿಮೆ ಅನಿಸ್ತೆ ಅಂದ್ರೆ ಹಾಕ್ತೇನೆ ನಾನು. ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಮುಚ್ಚಿಡುನು. ಸ್ವಲ್ಪ ಅದು ನೀರು ಬಿಟ್ಕೊಂಡಂಗಾಗಿ ಕರಗ್ತತಿ. ಈಗ ಸ್ವಲ್ಪ ತೆಗೆದ ಮತ್ತಟ ಮಿಕ್ಸ್ ಮಾಡ್ಕೊಳ್ಳೋನು.
ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗಿರ್ತೈತಲ್ಲ, ಈ ಥರ ಮತ್ತೆ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಡೋನು. ಭಾಳ ಈಸಿ ಇದು, 5 ನಿಮಿಷನೂ ಆಗಂಗಿಲ್ಲ ನೀವು ಮಾಡ್ಬೇಕಾದ್ರೆ. ಅಷ್ಟು ನೀವು ಫಸ್ಟನ್ನೆಲ್ಲ ತೊಳೆದು ಇಟ್ಕೊಂಡಿರ್ತಾರಂದ್ರೆ ಉಪ್ಪಿನ ನೀರು ಹಾಕಿ ಮೆಂತ್ಯ ಪಲ್ಯ ರಾತ್ರಿನ ತೊಳೆದ ಸೋಸೆ ಇಟ್ಕೋರಿ ಬೆಳಗ್ಗೆ ಮಾಡೋದಾದ್ರೆ. ಮತ್ತು ಮಿಕ್ಸ್ ಮಾಡಿ ಸ್ವಲ್ಪ ಮುಚ್ಚಿಡೋಣ ಈಗ ಇದನ್ನು. ಈ ಥರ ನಾವು ರಾಜಗಿರಿ ಆಮೇಲೆ ಕಿರಕ್ಷಾನಿ ಅಂಥೇಳಿ ನಮ್ಮ ಕಡೆ ಎಲ್ಲ ಇದೇ ಥರನ ಮಾಡೋದು. ಮತ್ತು ಕಡ್ಲಿ ಪಲ್ಯ ಅಂಥೇಳಿ ಸೇಮ್ ಇದೇ ಥರನ ಮಾಡ್ತೀವಲ್ಲ. ಕೆಲವೊಂದು ಉಳ್ಳಾಗಡ್ಡಿ ಹಾಕ್ತೀವಿ, ಕೆಲವೊಂದಕ್ಕೆ ಉಳ್ಳಾಗಡ್ಡಿ ಹಾಕಂಗಿಲ್ಲ. ಅಷ್ಟರೊಳಗೆ ನಾವು ಶೇಂಗಾ ಪುಡಿ ಮಾಡ್ಕೊಂಬಿಡೋಣ ಈಗ. ಈ ಥರ ಕಲ್ಲೊಳಗೆ ಕುಟ್ಟಿ ತಿನ್ನೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕತಿ. ಕುಟ್ಟುನು ಬರ್ರಿ ಈಗ. ಮಿಕ್ಸಿಗೆ ಹಾಕಿಟ್ಕೊಳ್ಳೋಕಿನ್ನ ಈ ಥರ ಕಲ್ಲೊಳಗೆ ಕುಟ್ಟಿ ತಿಂದ್ರಂತೂ ಇನ್ನೂ ಸಖತ್ ರುಚಿ ಇರ್ತೈತಿ. ಇದಕ್ಕೆ ನೀವು ಆಪ್ಷನಲ್ಲ, ಇದಕ್ಕೆ ನೀವು ಶೇಂಗಾ ಪುಡಿ ಹಚ್ಚಿದ್ರೆ ಇನ್ನೂ ಟೇಸ್ಟ್ ಬರ್ತೈತಿ. ಬೇಕಂದ್ರೆ ಹಚ್ಕೋಬೋದು, ಬ್ಯಾಡಂದ್ರೆ ಹಂಗನೂ ಇಡ್ಬೋದು. ಪಲ್ಯ ಕುದ್ದತಿಲ್ಲೋ ಚೆಕ್ ಮಾಡೋನು ಈಗ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಕುದ್ದತಿ ಪಲ್ಯ. ಇವಾಗ ಇದಕ್ಕೆ ಪುಡಿ ಹಚ್ಚುನು, ಶೇಂಗಾ ಪುಡಿ ಹಾಕುನು. ಒಂದು 2ರಿಂದ 3 ಸ್ಪೂನ್ ಹಾಕೊಂಡ್ರೆ ಸಾಕು. ಮಿಕ್ಸ್ ಮಾಡ್ಕೊಂಬಿಡೋಣ ಈಗ. ಈ ಥರ ಚಲೋ ತಂಗ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ರೆ recipe ಮುಗೀತಿದು. ರುಚಿ ಮಾತ್ರ ಸಖತ್ ಇರ್ತೈತಿ. ನೀವು ಟ್ರೈ ಮಾಡಿರಿ. ಮಾಡಿರ್ಲಿಲ್ಲ ಅಂದ್ರೆ ಈ ಥರ ಟ್ರೈ ಮಾಡಿರಿ, ಇಲ್ಲಾಂದ್ರೆ ನೀವು ಯಾವ ಥರ ಮಾಡ್ತೀರಿ ನನಗೆ ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಏನೈತಿ ಗೊತ್ತಿಲ್ಲ ನಿಮಗೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದ recipe ಆಮೇಲೆ ಕಟಿಂಗ್ ಸ್ಟಿಚಿಂಗ್ ವಿಡಿಯೋ ಬರ್ತಿರ್ತಾವೆ, ಸ್ಪೆಷಲ್ ವಿಡಿಯೋ ಬರ್ತಿರ್ತಾವೆ. ಯಾಕಂದ್ರೆ ನಾ ಮಿಕ್ಸ್ ಕಂಟೆಂಟ್ ಹಾಕೋದ್ರಿಂದ ಎಲ್ಲ ಥರನೂ ವಿಡಿಯೋ ಬರ್ತಾವೆ ನನ್ನ ಚಾನಲ್ ಒಳಗೆ. ನಾ ಒಂದೇ ಥರ ಏನು ಹಾಕಂಗಿಲ್ಲ. ನನಗೆ ಏನು ಚಲೋ ಅನಿಸ್ತತಿ, ನಾ ಏನು ಮಾಡ್ತನೋ, ನಾ ಏನು ಅದನ್ನ ಅನ್ನೋದು ನಿಮ್ಗೆ ಶೇರ್ ಮಾಡ್ತಿರ್ತೇನೆ. ಜಾಸ್ತಿ ನಾನು recipe ಯೂಟ್ಯೂಬ್ಗೋಸ್ಕರ recipe ಯಾವಾಗೂ ಮಾಡಿಲ್ಲ. ನಮ್ಮ ಮನೆ ಒಳಗೆ ನಾವು ಏನು ಮಾಡ್ತಿರ್ತೀವಿ ಅನ್ನೋದು ಅದನ್ನ ಮಾಡೀನಿ. ಒಂಚೂರು ಉಪ್ಪು ಕಡಿಮೆ ಆಗಿತ್ತು, ನಾನು ಮತ್ತೆ ಉಪ್ಪು ಹಾಕಿ ಸೇರಿಸ್ಕೊಂಡಿನಿ. ಇನ್ನು ಮಿಕ್ಸ್ ಮಾಡಿಬಿಟ್ರೆ ಪಲ್ಯ ಮುಗೀತು. ಹಿಂಗೆ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡ್ಕೋತೀರ್ರಿ. ಇವತ್ತಿನ ವಿಡಿಯೋ ಇಷ್ಟ. ನಾನು ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೇನೆ ನಾನು ನಿಮಗೆ. ಅಲ್ಲಿವರೆಗೂ thanks for watching, take care, bye.